Hi guys, welcome back to our channel. ಇದು ಬಂದು ನನ್ನ ಶುಕ್ರವಾರದ mini vlog ಆಗಿರುತ್ತೆ. ಈ ವ್ಲಾಗಲ್ಲಿ ಏನು ಸ್ಪೆಷಲ್ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಏನು ಸ್ಪೆಷಲ್ಲು ಅಂದರೆ, ಇವತ್ತು ನಮ್ಮಮ್ಮನ ಬರ್ಡೇ ಇತ್ತು. ಅದಕ್ಕೆ ನಾವು ಈವ್ನಿಂಗು ಅಮ್ಮನ ಮನೆಗೆ ಹೋಗಬೇಕಾಗಿತ್ತು. ಹಾಗಾಗಿ ನಮ್ಮ ಯಜಮಾನ್ರವ್ರ ಅಕ್ಕ ಕೂಡ ಬಂದಿದ್ದರು. ಅವ್ರು ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕು ಅಂದರು. ಹಾಗೆ ಸೆಲೂನ್ಗೆ ಹೋಗಿದ್ವಿ, ನಾನು, ಅವರು ಮತ್ತು ಅವ್ರ ಮಗ. ಸೆಲೂನ್ಗೆ ಹೋಗಿ ಅವ್ರಿಗೆ ಹೇರ್ ಕಟ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನನ್ನ ಹೇರ್ ಯಾವಾಗಲೂ ಕರ್ಲಿನೇ ಇರ್ತಾಯಿತ್ತು. ಸೊ ನಾನು ಹುಟ್ಟಿದಾಗಿಂದನೂ ಕರ್ಲಿನೇ ಇರೋದು ನನ್ನ ಹೇರ್ಸು. ನನಗೆ ಯಾವಾಗಲೂ ಅನಿಸೋದು, ಯಾರಾದರೂ ಸ್ಟ್ರೈಟ್ಲಿಂಗ್ ಮಾಡಿಸಿದ್ರೆ ಅಥವಾ ಸ್ಟ್ರೈಟ್ಲಿಂಗ್ ಇರೋರು ಕೂದಲು ನೋಡಿದ್ರೆ ನಂಗೆ ತುಂಬ ಅನಿಸೋದು, ನಾನು ಸ್ಟ್ರೈಟ್ಲಿಂಗ್ ಮಾಡಿಸ್ಕೋಬೇಕಾಗಿತ್ತು ಅಥವಾ ನನ್ನ ಕೂದಲೂ ಹಾಗೇ ಇರಬೇಕಾಗಿತ್ತು ಅಂತ. ಹಾಗಾಗಿ ಅವರು ಕೂಡ ಆರ್ಟಿಸ್ಟು, ಮೇಕಪ್ ಆರ್ಟಿಸ್ಟು. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳ್ದೆ, ನನ್ನ ಕೂದಲು ಸ್ವಲ್ಪ ಸ್ಟ್ರೈಟ್ಲಿಂಗ್ ಥರ ಮಾಡಿ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ನಾನು ಯಾವಾಗೂ ಮಾಡಿಸಿರ್ಲಿಲ್ಲ. ಸೊ ಯಾವಾಗಲೂ ಮಾಡಿಸೋಣ ಅಂತ ಇದ್ದೆ, ಬಟ್ ನನಗೆ ಕೂದಲು ಎಲ್ಲಿ ಡ್ಯಾಮೇಜ್ ಆಗುತ್ತೆ ಅನ್ನೋದು ತುಂಬಾ ಭಯ ಇರ್ತಾಯಿತ್ತು. ಸೊ ಹಾಗಾಗಿ ನಾನು ಮಾಡಿಸ್ತಾ ಇರಲಿಲ್ಲ. ಆಮೇಲೆ ಅದು ಮಾಡಿಸಿದ್ರು ಕೂಡ ಯಾವಾಗಲೂ ನಾನು ಎಷ್ಟೊಂದು ಸರಿ ಕೇಳಿದ್ದೀನಿ, ಆ ಥರ ಎಲ್ಲ ಮಾಡಿಸಿದ್ರೆ ಕೂದಲು ಉದುರೋಗುತ್ತೆ ಅಥವಾ ಒಬ್ಬೊಬ್ಬರಿಗೆ ಸೆಟ್ ಆಗಲ್ಲ, ಸೊ ಆ ಥರ ಎಲ್ಲ ಹೇಳೋರು. ಬಟ್ ನಾನು ಇರಂಗಿರಲಿ ಅಂತ ಟ್ರೈ ಮಾಡಿದೆ ಮನೇಲಿ, ನೋಡೋಣ ಹೇಗಿರುತ್ತೆ ಅಂತ. ಸೊ ಅವರು ಒಂದು ಆಯಿಲ್ ಕೊಟ್ಟರು, ಸೆರಮ್ಮು, ಅದನ್ನೆಲ್ಲ ಯೂಸ್ ಮಾಡಿ ಆಮೇಲೆ ಸ್ಟ್ರೈಟ್ಲಿಂಗ್ ಮಾಡಿಸ್ಕೊಂಡೆ. ಸೊ ತುಂಬಾ ಸಖತ್ತಾಗಿ ಬಂತು ಸ್ಟ್ರೈಟ್ಲಿಂಗ್ ಮಾತ್ರ, ನನಗೆ ಹೆವಿ ಇಷ್ಟ ಆಯಿತು. ಸೊ ಯಾವುದಾದ್ರೂ ಫಂಕ್ಷನ್ಗಳಲ್ಲಿದ್ದಾಗ ಮಾಡಿಸ್ಕೊಳ್ಳೋಕೆ ತುಂಬಾ ಚೆನ್ನಾಗಿತ್ತು. ಸೊ ನಾನು ಇವಾಗ ಆ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನಾನಾಗಿ ನಾನೇ ಯೂಸ್ ಮಾಡ್ಬೋದು ಅಂತ. ನೋಡೋಣ ಯಾವಾಗ ತೊಗೊಳಕ್ಕಾಗುತ್ತೆ ಅಂತ. ಸೊ ತೊಗೊಳ್ತೀನಿ, ನೋಡ್ಕೊಂಬನ್ನಿ ಹೇಗೆ ಕಾಣಿಸ್ತಿದೆ ಅಂತ. ನೋಡ್ತಾ ಇದ್ದೀರಲ್ಲ ಹೇಗೆ ಕಾಣಿಸ್ತಿದೆ ಅಂತ. ಅವರು ಕೂಡ ತುಂಬ ಸಖತ್ತಾಗಿ ಮಾಡಿದ್ರು. ಪಾರ್ಟಿಷನ್ ಮಾಡಿಕೊಂಡು ಮಾಡಿಕೊಂಡು ಸ್ಟ್ರೈಟ್ಲಿಂಗ್ ಮಾಡ್ತಾನೇ ಇದ್ದರು. ನನಗಂತೂ ಹೆವಿ ಇಷ್ಟ ಆಯಿತು. ನಾನು ಅವ್ರಿಗೆ ಹೇಳ್ದೆ, ಯಾವಾಗಾದರೂ ಇಬ್ಬರು ಹೋಗಿ ತೊಗೊಂಬರೋಣ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ. ಸೊ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಅವ್ರಿಗೆ ಸೊ ಎಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಥವಾ ಯಾವ ಕಂಪ್ನಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ. Because ನನ್ನ ಲೈಫಲ್ಲೇ ನಾನು ಯಾವತ್ತೂ ಯೂಸ್ ಮಾಡಿಲ್ಲ ಈ ಥರದ್ದೆಲ್ಲ.
ಸೊ ಹಾಗಾಗಿ ಅವರಿಗಾದರೆ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ ಅಂತ. ನಾನು ಯಾವಾಗಲೂ ಬರೀ ಆಯಿಲ್ ಹಾಕ್ಕೊಂಡೇ ಬಂದಿದ್ದು. ಅವಾಗೆಲ್ಲ ನಂದು ಕೂಡ ತುಂಬಾ ಹೇರ್ಸ್ ಇತ್ತು, ಬಟ್ ಹೆವಿ ಕರ್ಲಿನೇ ಇತ್ತು. ಸೊ ಊರಿಗೆ ಹೋದಾಗ ಒನ್ ಟೈಮ್ ಕಟ್ ಮಾಡಿಸ್ಬಿಟ್ಟಿದ್ದೆ. ಆವಾಗ ಕೂದಲು ಹಾಳಾಗೋಯ್ತು ನಂದು. ಅವತ್ತಿಂದನೂ ಇವತ್ತಿನ ತನಕ ಇವಾಗ ಎಷ್ಟಿದೆಯೋ ಕೂದಲು ಅಷ್ಟೇ ಇರೋದು. ಇನ್ನು 2 ಮಂತ್ಸ್ ಬ್ಯಾಕ್ ಏನೋ ಮತ್ತೆ ಕಟ್ ಮಾಡಿಸಿದ್ದೆ. ಅವಾಗೂ ಕೂಡ ಮತ್ತೆ ಕೂದಲು ಬೆಳೀಲೇ ಇಲ್ಲ. ಎಷ್ಟು ಒಂದು 3 to 4 oils ಏನೋ ಎಲ್ಲನೂ ಟ್ರೈ ಮಾಡಿದೆ, ಬಟ್ ಯಾವುದೂ ವರ್ಕ್ ಆಗಲಿಲ್ಲ ನನಗೆ. ಸೊ ಹಾಗಾಗಿ ಅವ್ರ ಹತ್ರನೇ ಕೇಳಿದೆ, ಬಟ್ ಅವರು ಸೆಲೂನಲ್ಲಿ ನೋಡಿದ್ರಿಂದ ಒಂದು ಆಯಿಲ್ ತೋರಿಸಿದ್ರು. ಸೊ ಆಯಿಲ್ನ ತೊಗೊಂಬಂದಿದ್ದೀನಿ, ಇನ್ನೂ ಟ್ರೈ ಮಾಡಿಲ್ಲ. ಟ್ರೈ ಮಾಡಿದ್ಮೇಲೆ ಅದು ಹೇಗಿದೆ ಅಂತ ಎಲ್ಲ ಹೇಳ್ತೀನಿ. ನೀವು ಕೂಡ ತೊಗೋಬೋದು ಆ ಥರದ ಆಯಿಲು. ಹಾಗಾಗಿ ಇವರೊಂದು ಸೆರಮ್ ಕೊಟ್ಟರು, ಇದನ್ನು ಹಚ್ಕೊಂಡು ಇದನ್ನು ಟ್ರೈ ಮಾಡು ನೋಡುವ ಹೆಂಗೆ ಕಾಣಿಸುತ್ತೆ ಅಂತ. ಹಾಗಾಗಿ ಆ ಸೆರಮ್ ಹಚ್ಕೊಂಡು ನಾನು ಸ್ಟ್ರೈಟ್ನಿಂಗ್ ಮಾಡಿಸ್ಕೊಳ್ಳೋಕ್ಕೆ ರೆಡಿ ಆದೆ.
ನನಗೆ ಯಾವಾಗಲೂ ಸಾಫ್ಟಾಗಿರಬೇಕು ಕೂದಲು, ಆಮೇಲೆ ಸ್ಟ್ರೈಟಾಗಿರಬೇಕು, ಆ ಥರನೇ ಆಸೆ ಇತ್ತು. ಬಟ್ ಅವಾಗೆಲ್ಲ ಕರ್ಲಿ ಕರ್ಲಿ ಇರಬೇಕು ಅಂತಲೂ ಆಸೆ ಇತ್ತು. ಇವಾಗೆಲ್ಲ ಎಲ್ಲ ನೋಡಿದ ಮೇಲಿಂದ ಸಾಫ್ಟಾಗಿರಬೇಕು ಅನ್ನೋದೇ ನನಗೂ ತುಂಬ ಆಸೆ ಆಗ್ತಾಯಿತ್ತು ಕೂದಲು. ಬಟ್ ನನಗೆ ಭಯ ಇರ್ತಾಯಿತ್ತು ಆ ಥರ ಎಲ್ಲ ಮಾಡಿಸ್ಕೊಂಡ್ರೆ ಹೇಗೋ ಏನೋ ಅಂತ. ಸೊ ಹಾಗಾಗಿ ನಾನು ಮಾಡಿಸ್ಕೊತಾ ಇರಲಿಲ್ಲ. ನನಗೆ ಬಫು ಮಾತ್ರ ಸಖತ್ತಾಗಿ ಕಾಣಿಸುತ್ತೆ, ಹಾಗಾಗಿ ನನಗೆ ಅದೊಂದು ತುಂಬ ಇಷ್ಟ ಬಫ್ ಹಾಕ್ಕೊಳ್ಳೋಕ್ಕೆ. ಸೊ ಅದನ್ನು ಕೂಡ ಎಲ್ಲ ಫುಲ್ ಸ್ಟ್ರೈಟ್ಲಿಂಗ್ ಎಲ್ಲ ಮಾಡಿಸಿ ನೋಡ್ತಾ ಇದ್ದೀರಲ್ಲ ಹೇಗೆ ಕಾಣಿಸ್ತಿದೆ ಅಂತ. ನನಗಂತೂ ಹೆವಿ ಇಷ್ಟ ಆಯಿತು. ನಾನು ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, ಹೋಗ್ಬಿಟ್ಟು ತೊಗೊಂಬರೋಣ ಅಥವಾ ಯಾವುದಾದ್ರೂ ಫಂಕ್ಷನ್ ಇದ್ದಾಗ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ನನಗೆ ಅಂತ. ಸೊ ನಾನು ಕೂಡ ಬಫೆಲ್ಲ ಟ್ರೈ ಮಾಡ್ತಾಯಿದ್ದೆ ನೋಡಿ. ಸೊ ನನಗಂತೂ ಹೆವಿ ಇಷ್ಟ ಆಯಿತು. ಸ್ಟ್ರೈಟ್ಲಿಂಗ್ ಮಾಡಿಸ್ಕೊಂಡು ಯಾವತ್ತೂ ಮಾಡಿಸಿರ್ಲಿಲ್ಲ ನಾನು, ಫಸ್ಟ್ ಟೈಮ್ ಮಾಡಿಸಿದ್ದು, ಹೆವಿ ಇಷ್ಟ ಆಯಿತು. ನನ್ನ ಯಜಮಾನ್ರಿಗೂ ಕೂಡ ಹೇಳ್ತಿದ್ದೆ, ನೋಡಿ ಸಖತ್ತಾಗಿ ಬಂದಿದೆ, ಫಸ್ಟ್ ಹೋಗಿ ತೊಗೊಂಬರೋಣ ಅಂತ. ಅವರು ಕೂಡ ಸರಿ ಆಯಿತು, ಚೆನ್ನಾಗಿ ಕಾಣಿಸ್ತಿದೆ, ತೊಗೊಂಬರೋಣ ನಡಿ ಅಂತ ಹೇಳ್ತಾಯಿದ್ರು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಕಾಣಿಸ್ತಿದೆ ನನ್ನ ಫೇಸ್ಗೆ ಅಂತ. ಸೊ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಮುಂದಿನ ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಯಾವ ಲಾಗ್ ಅಂದರೆ ಬರ್ಡೇ ಲಾಗಲ್ಲಿ. ಅಲ್ಲಿ ತನಕ bye bye, thank you for watching. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬಾಯ್.